ಅವ್ವ, ಏನ್ ಮಾರಾಯ, ನಾನು ಮೆಣಸು ಬೇಕಂತ ಕೇಳಿದ್ದು ಮಾರಾಯ ನಿನಗೆ, ನನ್ ಲುಂಗಿ ಹಿಡಿ ಅಂತಲ್ಲ. ಏನ್ ರೋ ಮಾರಾಯ, ಸ್ವಲ್ಪ ಆದ್ರೆ ನನ್ನ ಮಾನ ಮರ್ಯಾದೆ ತೆಗಿತಿದ್ರಲ್ಲ ನೀವು. ಆ ಏನೋ ಎಷ್ಟು? 35, 35 KG. ಬನ್ನಿ ಅಕ್ಕ, ಬನ್ನಿ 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 ಬನ್ನಿ. ಬೆಳಗಿ ಮೆಣಸು ಚಲೋ ಐತಿ, ಮಸ್ತ್ ಮಸ್ತ್ ಐತಿ. ತಗೊಳ್ಳಿ ತಗೊಳ್ಳಿ. ಒಂದ್ಸಲ ತಗೊಂಡ್ರಲ್ಲ ನೀವು ಬಿಡುವುದೇ ಇಲ್ಲ. ಅಣ್ಣ, ನೀವು ಬನ್ನಿ ತಗೊಳ್ಳಿ. ಹೆಂಡತಿ ತಗೊಂಡು ಕೊಡಿ, ತಗೊಳ್ಳಿ. ಅಣ್ಣ ಅಣ್ಣ, ತಗೊಳ್ಳೋಣ, 1 ಕೆಜಿ ತಗೊಳ್ಳೋ. ಗೋಣಿನೂ ಯಾರು ಮಾಡಿಲ್ಲ ಅಣ್ಣ ಇವತ್ತು. ಈ ಊರಲ್ಲಿ ಯಾರೆಲ್ಲ ಮೆಣಸಿನ್ಕಾಯಿ ತಗೊಳ್ಳೋದಿಲ್ಲ. ಅದೇ ಬೆಳಿಗ್ಗೆ ಒಂದು ಅಲ್ಲ MIT ಅಲ್ಲಿ ಅಲ್ಲ ಮೀನ್ ಬಂದ್ರೆ ಬೆಳಿಗ್ಗೆ ಬಂದು ಪಾಕ್ ಪಾಕ್ ಮಾಡಿದ್ರೆ ಸಾಕು, ಎಷ್ಟು ಬೇಗ ಓಡ್ಬಿಡ್ತೀರಿ ನೀವು. ಇದೆ ಎಲ್ಲ ಇದೆ ನಮ್ ಕಡೆ, ತಗೊಳ್ಳೋ ಅಣ್ಣ ಬಾರು. ಏ ತಮ್ಮ, ತಗೊಳ್ಳಿ ತಗೊಳ್ಳಿ. ಬರೇ ಜಾಸ್ತಿ ಮಾತಾಡ್ಬೇಡ, ಚಿಲ್ಲರೆ ತುಂಬ್ತೀನಿ ನಿನಗೆ.
ಬಂದ್ರ ಮಾಮನ ಬುಲೆಟ್ ಗಾಡಿ ಏನ ಪಟ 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 ಪಟ. ಕಾಲೇಜ ಹುಡುಗಿಯರ ಬಿಗಿ ಬಿಗಿ ನೋಡ್ತಾರ, ಎದ್ಯಾಗ ಹತ್ತೈತಿ ದಡ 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 ದಡ. ಮಾವ ಮಾವ ಮಾವ, ಬುಲೆಟ್ ಮಾವ.
ಅರೆ ರೇ ಹುಡುಗಿ ಮಿಸ್ಸು ಕಾಲು ಮಾಡೈತಿ, ಅರೆ ರೇ ಹುಡುಗಿ ಮೆಸೇಜ್ ಕಳಿಸೈತಿ.
ನಾ ಮಿಸ್ಕಲ ಮಾಡಿಲ್ರಿ ಅವ್ರಿಗ.
ಅರೆ ರೇ ಹುಡುಗಿ ಮಿಸ್ಸು ಕಾಲು ಮಾಡೈತಿ, ಅರೆ ರೇ ಹುಡುಗಿ ಮೆಸೇಜ್ ಕಳಿಸೈತಿ. I love you ಅಂತ ಅಂದೈತಿ. 3 ವರ್ಷ ನನ್ನ ಜೊತೆ ಕೂಡಿ ಹೋಗ್ಯಾಳ, ನಂಗೆ ಗೊತ್ತಿಲ್ದಂಗ ಆಕಿ ಪ್ರೀತಿ ಮಾಡ್ಯಾಳ. 3 ವರ್ಷ ನನ್ನ ಜೊತೆ ಕೂಡಿ ಹೋಗ್ಯಾಳ, ನಂಗೆ ಗೊತ್ತಿಲ್ದಂಗ ಆಕಿ ಪ್ರೀತಿ ಮಾಡ್ಯಾಳ. ಇಡೀ ಕಾಲೇಜಾಗ ಆಕಿ ನಂಬರ್ ಒನ್, ಇಡೀ ಕಾಲೇಜಾಗ ಆಕಿ ನಂಬರ್ ಒನ್. ಮಾಡಿದಿ ಅತಿ ಜೋರಾಗಿ ನಮ್ಗೆ.
ದಡಬಡಿಸಿ ನಾನು ಊರಿಗ ಹೊಂಟ್ರ, ದಡಬಡಿಸಿ ನಾನು ಊರಿಗ ಹೊಂಟ್ರ, ನೋಡ್ತಾನ ರಾಜು ಮಾವ, ಎಲ ಮಾವ.
ನೋಡ್ತಾರೋ ರಾಜು ಮಾವ ಚಂದ ನೋಡ್ತಾರೋ ರಾಜು ಮಾವ. ಮಾಮ जायला उशीर जायला, मामा जायला उशीर जायला, बनते रिक्षावाला, बनते रिक्षावाला, बनते रिक्षावाला, ಸುಮ್ಮನ ಅಲ್ಲಿ ಕುಂತಿ ವೇಸ್ಟ್ ಕಂಡ್ರ ನೀವ್ ಇಲ್ಲರ ಬರ್ರು ಮ್ಯಾಗೆ. ಎಲ್ಲಾ ಇವ ಅಂತವ್ರಿ. ಅಲ್ಲ, ನಮ್ಮ ಮಾವನ ಅಷ್ಟು ಪ್ರೀತಿಯಿಂದ ಕರೆದ್ರು ಎಲ್ಲಿದ ನವ ನೀನನ? ನನಗೆ ಯಾಕೆ ಇವಾಗ ಡೌಟ್ ಬರಕತ್ತೈತಿ? ಇಲ್ಲಿದ್ದಾಗ ಒಂದ್ ನಮೂನಿ ಕಂಡೀಗ, ಅಲ್ಲೋದ್ಮೇಲೆ ಒಂದ್ ನಮೂನಿ. ಏ ಮಾವ, ನೀನು ಇರೋ ಜಾಗದಾಗ ಇರ್ಬೇಕು, ನೀ ಇಲ್ವಾ? ಇಲ್ಲ ಇಲ್ಲ, ನೀ ಇಲ್ವಾ? ಬೆಂಕಿ ನೀನು, ಬೆಂಕಿ ಬಿರುಗಾಳಿ ನೀನು. ನಮ್ಮ ಅಪ್ಪನ ತಿಳಿಲಿಲ್ಲಪ್ಪ ಇದು. ಅಲ್ರಿ, ಹಾಯ್. ಇದೇನ್ ರೋ ಮರ್ಯ, ಚೀಲದ ಒಳಗ ಹೋಗ್ಬಿಟ್ಟೈತಲ್ಲ ಮರ್ರ ಇದು. ಏ ಯಾರಪ್ಪ ಇಂಥ ಸುಂದರವಾದ ಹುಡುಗಿ ಬಂದು ಹಾಡು ಹೇಳಿದ್ರ ಯಾರು ಒಂದಿಟ್ಟು ಕಣ್ಣು ಬಾಯಿ ಬಿಡ್ಕೊಂಡ್ ನೋಡ್ತಾರ. ಇವ್ ಯಾರ್ರಿ ಇವ? ಒಳ್ಳೆಯ ಬೆಕ್ಕಿಡಿಯನಿದ್ದಂಗಿದಾನಲ್ಲಿ, ಇವಳು ಕಳಗಳಾಗಿದಾನೋ ಏನ್ ಕತೆ? ಹಾಯ್, ಹಲೋ, ಹತ್ರ ಬರ್ಬೇಡ.
ಯಾರನ್ ಬೇಕಾದ್ರೂ ನಂಬಿ, ಆದ್ರೆ ಇಂಥ ಮೇಕಪ್ ಮಾಡ್ಕೊಂಡು ಬರೋ ಹುಡುಗಿನ ಮಾತ್ರ ನಂಬೇಡಿ.
ನೀನ್ ಇಲ್ಲಿದೀಯ ಹಂಗಾದ್ರೆ? ನಮ್ ಬಗ್ಗೆ ಹೇಳಕ್ ಬಿಟ್ಟಿಲ್ಲ, ನೀ ಇಲ್ಲಿದೀಯ.
ವಿಷ ಕುಡಿದು ಬಂದಿರೋ ಹಾವನ್ ಬೇಕಾದ್ರೂ ನಂಬೋದು.
ಏ, ಏನು ಮಾತಾಡ್ತಿದೀಯ? ಹೆಣ್ಮಕ್ಳ ಬಗ್ಗೆ ಹಗುರ ಮಾತಾಡ್ತಿದೀಯ ಮಗನ, ಹಣ ಕೊಟ್ಟು ಬಿಡ್ತೀನಿ ನೋಡು. ಹೆಣ್ಮಕ್ಳು ಅಂದ್ರೆ ಏನ್ ಅಂದ್ಕೊಂಡಿಯ? ಕೇಳ ಹೇಳ್ತೀನಿ.
ಹೆಣ್ಮಕ್ಳ ಹಾ, ಹೇಳಿ.
ನಮ್ ಪವರ್ ಬಗ್ಗೆ ನಿಮಗೆ ತಿಳಿದೈತಾ?
ಹಾ, ಹೇಳು, ಮಾತಾಡ್ ಮಾತಾಡ್.
ಗೌರ್ಮೆಂಟ್ ಸೌಲಭ್ಯಗಳು ಏನೇನಿಲ್ಲ ನಮಗೆ ಹೆಣ್ಮಕ್ಳಿಗೆ, ಹೌದಿಲ್ಲ? ಏ, ಆಧಾರ್ ಕಾರ್ಡ್ ಐತಪ್ಪ, ಯಾಕಿಲ್ಲ? ಆಧಾರ್ ಕಾರ್ಡ್, ಏ ಆಧಾರ್ ಕಾರ್ಡ್ ಒಂದ್ ಹಿಡ್ಕೊಂಡ್ರೆ ಎಲ್ಲಿಂದ ಯಾವ ದೇಶ ಬೇಕಾದ್ರೂ ಮುಟ್ಟು ಬರ್ತೀವಿ ನಾವು.
ಆಧಾರ್ ಕಾರ್ಡ್ ಬೇಗ ಒಳಗಿದೆ. ಹೌದು.
ರೇಷನ್ ಫ್ರೀ ಐತ್ರಿ. ಬಸ್, ಏ ಅದು ಹೇಳಿದ್ ನೋ ಮರ್ರೆ, ನೀ ಏನ್ ಮತ್ತೆ ಹೇಳ್ತಿ? ಅದ ಆಟ ಅಲ್ಲಪ್ಪ. ಹೆಣ್ಮಕ್ಳು ನಾವು ಹಡದ್ವಿ ಅಂದ್ರೆ ನಮಗೆ ಲಕ್ಷ್ಮಿ ಬಾಂಡ್ ಕೊಡ್ತಾರ, ಭಾಗ್ಯಲಕ್ಷ್ಮಿ ಬಾಂಡ್. ಮತ್ತ ಏನೇನಿಲ್ಲ ಹೆಣ್ಮಕ್ಳ ಪವರ್ ಅಂದ್ರೆ ಏನಂತ ಮಾಡಿ ನೀನ? ಏನಂತ ತಿಳ್ಕೊಂಡು ಹೆಣ್ಮಕ್ಳು ಅಂದ್ರ?
ಹೆಣ್ಣು ಮಕ್ಕಳಂದ್ರೆ ಏನಂತ ತಿಳ್ಕೊಂಡಿದಿ?
ಹೌದಾ?
ರೇಷನ್ ಅಂಗಡಿಯಲ್ಲಿ ಸಿಗೋ ಅಕ್ಕಿ ಅಂತ ತಿಳ್ಕೊಂಡಿದ್ದೀನಿ.
ಏ ತಾವರೆ ಬಿಟ್ಬಿಡ್ತೀನಿ ನೋಡ. ಮೈಯಾಗ ಹೆಂಗೈತ್ ನಿನ್ಗ?
ಸರಿ, ತುರ್ತಕ್ ಸರಿ ಇದೆ. ಬೆಳಗ್ಗೆ ನಂಗೆ ಏನಾಗ್ತದೆ ನೋಡ್ಬೇಕು.
ಆ ಮತ್ತ ಏನ್ ಹೆಣ್ಮಕ್ಳು ಅಂದ್ರೆ ರೇಷನ್ ಸಿಗೋ ಅಂಗಡಿ ಅಂತ ಮಾಡಿ?
ಮತ್ತೆ ಹೇಳುದು, ರೇಷನ್ ಅಂಗಡಿಯಿಂದ ತಂದಾಕಿ ಮನೆ ತಂದು ತೊಳೆದಾಗ್ಲೇ ಗೊತ್ತಾಗ್ತದೆ ಪೌಡರ್ ಎಷ್ಟು ಮಿಕ್ಸ್ ಇದೆ ಅಂತ.
ಹಾ.
ಅದೇ ರೀತಿ ನಿಮ್ಮಂತ ಹೆಣ್ಮಕ್ಳ ಮೇಲೆ ಮುಖದ ಮೇಲೆ ನೀರ್ ಹಾಕಿದಾಗ್ಲೇ ಗೊತ್ತಾಗ್ತದೆ ಮೇಕಪ್ ಎಷ್ಟಿದೆ ಅಂತ.
ಏ, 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 ತಿರುಪಿ, ನೋಡು, ನನಗ ಸಿಟ್ಟು ಬರ್ಬಾರ್ದು ಬಂತಂದ್ರೆ ಒಂದು ಹುಬ್ಬಳ್ಳಿ ಹುಲಿ ಐತ್ರಿ, ಮುಟ್ಟಿದ್ರ ಬಲಿ. ಏ ಹುಡುಗ, ಬರಬಾರ್ದು ಬರ್ಬೇಕು ನನ್ನ ಸಿಟ್ಟು.
ಆ ನೀನು ಹುಬ್ಳಿ ಹುಲಿ, ನೀನ್ ನೋಡ್ಲಿಕ್ಕೆ ಒಳ್ಳೆ 60 ವರ್ಷದ ಆಂಟಿ ತರ ಕಾಣ್ತೀಯಲ್ಲೇ.
ಹೌದು. 60 ವರ್ಷದ್ದು?
ಹೌದು.
ನಿನ್ನ ಬಾಯ ಮಾಡಿ ಹಾಕ್ಲಿ, ನಿನ್ನ ಬರಬಾರ್ದು ಬರ್ಲಿ, ನಿನ್ನ ಕೈ ಬರ್ಲಿ, ನಿನ್ನ ಕಚ್ಚಲಿ, ಲೇ ನಿನ್ನ ಹೆಣ ಎತ್ಲಿ. ಅವ್ರಿಗಲ್ಲ ನಿನಗ.
ನನಗೆ.
ಏ ಬೇವರ್ಸಿ, ಗಂಡ ಬೇವರ್ಸಿ, ಹಲ್ಕಟ್ಟು ಬೇವರ್ಸಿ.
ಏ,
ನಾಯಿ ಕುನ್ನಿ ಕಟ್ಟ ಕಳ್ತಾನ ಇವ ನನಗ 60 ವರ್ಷದ ಮುದುಕಿ. ನೀ ಹೆಂಗಿದ್ಯಾ?
ನಾನು ಗಂಡು ಬೇವರ್ಸಿ.
ಹೌದಾ?
ನಾನು ಗಂಡು ಬೇವರ್ಸಾದ್ರೆ ಇವಳು ಹೆಣ್ಣು ಬೇವರ್ಸಿ.
ಹಂಗ್ ಮಾಡು.
ಹೆಣ್ಣು ಬೇವರ್ಸಿ.
Thank you ಗಂಡ ಬೇವರ್ಸಿ.
ಹಾ, thank you, welcome, welcome ಹೆಣ್ಣು ಬೇವರ್ಸಿ.
ನನಗ ಸಿಟ್ಟು ಬರಬಾರ್ದ, ಬರ್ಬೇಕ.
ಏನ್ ಮಾಡ್ತಿ?
ಹೋಗ್ಲಿ ಬಿಡ. ನೀನ್ ಏನ ನೀನ್ ತಗೊಂಡ ಏನ್ ಮಾಡಿ? ನಿನ್ನ ಹೆಸರನ್ನ, ಯಾವ ಊರು, ಎಲ್ಲಿಂದ ಬಂದಿ?
ನನ್ನ ಹೆಸರು ಫಕೀರೇಶ್ ಉಳ್ಳಾಗಡ್ಡಿ ಅಂತ. ನನಗೆ ಪ್ರೀತಿಯಿಂದ ಎಲ್ಲರೂ ಫಕೀರೇಶ್ ಅಂತ ಕರೀತಾರೆ.
ಹಾ. ಫಕೀರೇಶ್ ಅಂತ ಕರೀತಾರ.
ಹಾ, ನಾನು ಅಲ್ಲಿಂದ ಬಂದೇನೆ.
ಅಂದಂಗ ನೀ ಎಲ್ಲಿಂದ ಬಂದಿ? ಎಲ್ಲಿಂದ?
ಅದೇ ಇಲ್ಲಿಂದ ನಾವು ಹೋಗಿ ಕೇಳು.
ಏನೇನೆ ಹೆಣ ಎತ್ತಿನ ಹಂಗಂದಿಲ್ಲ, ನೀ ಎಲ್ಲಿಂದ ಬಂದಿ?
ನಾನು ಹುಬ್ಳಿಯಿಂದ ಬಂದೆ.
ಆ, ಹುಬ್ಳಿಯಿಂದ ಬಂದಿ.
ಹಾ, ಹೌದು.
ಚಲೋ ಆತು ಬಿಡ.
ಹಾ ಹಾ, ಪ್ರೀತಿ ಮಾಡ್ಬಿಡುವ.
ಹಂಗಂದ್ರೆ ನಾನು ಹುಬ್ಳಿ, ನೀನು ಹುಬ್ಳಿಯವ್ರು, ಇಬ್ರು ಸೇರ್ ಮಾಡ್ಕೊಬೋದು. ಪ್ರೀತಿ ಪ್ರೀತಿ.
ಹಾ, ಅದೇ.
ಏ, ನಿನಗೇನ್ ತಿಳಿತು? ಯಪ್ಪ, ಮಕ್ಕಳ ಮುಂದೆ ಏನ್ ಮಾತಾಡಿದ್ರು ತಪ್ಪರ್ರಿ, ಎಲ್ಲಾ ತಿಳಿದಿರುತ್ತವಕ್ಕ.
ಅವ್ನು ನಿನ್ಗೆ ಬೊಟ್ಟು ತೋರಿಸ್ತಾನಲ್ಲ ಅದೆಲ್ಲ.
ಏ, ಎಂತ ಕೊಟ್ಟದು?
ಅವ್ನೇನ್ ಯಾವ ನೋಡು, ಬೊಟ್ಟು ತೋರಿಸ್ತಾನಲ್ಲ ಅವ.
ಏ, ಎಂತ ಕೊಟ್ಟು ತೋರಿಸ್ತ?
ನೋಡುವ, ಕೇಳು ನೀನು.
ಹೇಳಕ್ ಬರಂಗಿಲ್ಲಪ್ಪ, ಬೊಟ್ಟು ತೋರಿಸ್ತಾವೋ ಇನ್ನೊಂದು.
ಆ, ಅಂದಂಗೆ ನಿನ್ನ ಹೆಸರು?
ನನ್ನ ಹೆಸರು.
ಸಾಕೆ, ಅಷ್ಟು ನುಲಿಬೇಡ. ಅವ್ರು ನೋಡಿ, ಅಲ್ಲಿ ನೋಡಿ, ಅವರು ನೋಡಿ, ಅವನು ಸ್ವಲ್ಪ ನೋಡಿ, ಆ ತರ ಜೊಲ್ಲು ಸುರಿಸ್ತಾ ಇದ್ದಾನೆ ನೋಡಿ.
ನಮ್ ರಾಜಮಾವ ನೋಡ, ನಮ್ಮ ರಾಜಮಾವ ನೋಡ, ಬಾಯಾಗಿನ ಜೊಲ್ಲಂಗ ತಟ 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 ಅಂತ ಐತಿ.
ಅದೇ, ಬೇಗ ಹೇಳು, ಬೇಗ ಹೇಳು.
ಏ, ನನ್ನ ಹೆಸರು ಹೇಳು ಮಾಮ, ನೀ ಹೇಳು ನನ್ನ ಹೆಸರೇನು? ಏ, ನೀನಲ್ಲೇ ನಾನು. ಎಲ್ಲದಕ್ಕೂ ನೀನ್ ರೆಡಿ ಇದೆ. ಒಂದ್ ಕೆಲಸ ಮಾಡು, ಮುಂಜಾನೆ ನನ್ ಕಾರ ಕುಂತ ಬಿಡು, ಹೋಗ್ಬಿಡ, ನಾ ಹುಬ್ಳಿ ಕರ್ಕೊಂಡು ಹೋಗ್ಬಿಡ್ತೀನಿ.
ಬೇಗ ಹೇಳೆ, ನನ್ಗಿಲ್ಲಿ ವಜ್ಜೆ ಆಗ್ತಾ ಇದೆ.
ಆ ಶಾ.
ಹೇಳೆ. ಏನು ಶಾ?
ಏ, ಆಷಾಢ.
ಸಾಯಿಲೆಲ್ಲ ಮರತಿ. ನಾನು ಇಷಾಡ ಮಾವಿನ ಹಣ್ಣಿನ ಹೆಸರು ಬೇಕಾದ್ರೂ ಕೇಳಿದ್ದೆ, ಆದ್ರೆ ಅಷಾಢ ಯಾವ್ದೇ?
ಏ, ನಾನಂದ್ರ ಏನಂತ ತಿಳಿದಿ? ಈ ಊರ್ನಾಗ ಗ್ರಾಮ ಪಂಚಾಯತಿ ಅಧ್ಯಕ್ಷಿ ಇದೀನ ಆಟೆ ಅಲ್ಲ, PDO ಆಗ ಬಂದಿನಿ ಊರಿಗ.
ಹಾಗಾದ್ರೆ ನೀವು ವಿಡಿಯೋ.
ಹೌದಾ?
ಹಾಗಾದ್ರೆ ನಾನು ನಿನ್ಗೊಂದು ಪ್ರಶ್ನೆ ಕೇಳಿ.
ಒಂದ್ ಯಾಕ, 10 ಕೇಳು. ನಾ ಹೇಳಿದ್ರೆ ನಮ್ ರಾಜಮಾವ ನಾಣಿ.
ಅವನು ನಾನೇ ಕುತ್ಕೊಬೇಡ ಮರತಿ, ನಾಳೆ ಬೆಳಿಗ್ಗೆ ಇಲ್ಲಿಂದ ಹೋಗ್ಬೇಕು ನೀನು ಹುಬ್ಳಿ.
ಏ, ನನಗೆ ಕಳಿಸ್ಕೊಡ್ತಾನ ಪ್ರೀತಿಯಿಂದ.
ಅಲ್ಲ, ನಿನ್ಗೆ ಚಟ್ಟ ಕಟ್ಕೊಂಡು ಕಳ್ಸೋರು ಅವರು ಗೋವಿಂದ ಗೋವಿಂದ ಅಂತ.
ಕಾಲಲ್ಲೇ ಬಿಟ್ಬಿಡ್ತೀನಿ. ಅವ ಹಂಗ ಮಾಡಂಗಿಲ್ಲ.
ಹಾ,
ಅವ ಇಲ್ಲಿದ್ದಾನ ನನಗ. ಮತ್ತೆ ಬ್ಯಾರೆ ಎಲ್ಲಿ ಹಿಡ್ಕೊಳಕ್ ಬರಲ್ಲ.
ಅಂದಂಗೆ
ನೀ ಏನಿದೀಯೋ ಮಾರಯ್ಯ?
ಏ, ಇಲ್ಲಿ ಕೇಳೆ ಮರತಿ, ನಾವೊಂದು ಪ್ರಶ್ನೆ ಕೇಳಿ ನಿನ್ಗೆ.
ಹ್ಮ್. ಒಂದ್ ಯಾಕ, ಕೇಳ ಲಗನ.
ಕೋಳಿ ಮೊದ್ಲ, ಮೊಟ್ಟೆ ಮೊದ್ಲ?
ಏ, ಅದು ಯಾ ಸಣ್ಣ ಮಕ್ಕಳು ಹೇಳ್ತಾವ, ಕೋಳಿ ಮೊದಲು, ಹೌದಿಲ್ಲ?
ಅಚ್ಚ, ಇವಾಗ ನೀನ್ ಹೇಳು, ಆಮೇಲೆ ಅವ್ರು ಹೇಳ್ತಾರೆ.
ಕೋಳಿ ಮೊದಲು.
ಹೌದು, ಮೊಟ್ಟೆ ನಿಮ್ಮಪ್ಪ ಅದ.
ಹೌದು.
ಏ ನಿಂದ್ರ ಸಾಕು, ಕೋಳಿನ ಮೊದಲು ಹೌದಿಲ್ಲ, ಆಮ್ಯಾಗ ಮೊಟ್ಟೆ ಬರುತ್ತೋದಿಲ್ಲ.
ಹೌದು.
ನನ್ನ ಕಡೆ ನೀ ಇರ್ತಿ ಯಾವಾಗ್ಲೂ.
ಏನೇನೋ ಏನ್ ಮೊದ್ಲು?
ಕೋಳಿ ಮೊದಲು.
ಮೊಟ್ಟೆ ಯಾರು? ನೀನ್ ಹಾಕ್ತಿ?
ನೀ ಅಂತಿ. ಏ, ಕೋಳಿನ ಮೊದಲು.
ಹಾಗಾದ್ರೆ ಮೊಟ್ಟೆ ಎಲ್ಲಿಂದ ಬಂತು?
ಅದ ಕೋಳಿ ಮೊದಲು.
ಮೊಟ್ಟೆ ಎಲ್ಲಿಂದ ಬಂತು?
ಏ, ನನಗೆ ಗೊತ್ತಿಲ್ಲ ಹಂಗಾದ್ರೆ ನೀನ ಹೇಳ.
ಏ ಏ, ಮೊಟ್ಟೆ ಹಾಕಿದ್ಮೇಲೆ ಮರಿ ಬರೋದಲ್ಲ ಹೊರಗೆ. ಮೊಟ್ಟೆ ಎಲ್ಲಿಂದ ಬಂತು?
ಹಂಗಂತ ನನಗೆ ತಿಳಿಲಿಲ್ಲ, ನೀನ ಹೇಳ್ಬಿಟ್ಟು ನೋಡೋಣ.
ನಾನು ಹೇಳೆ ಹೇಳೆ.
ಹೇಳು.
ನೀನು ನುಲಿಬೇಡ, ಇಲ್ಲಿ ಬಾ, ಹೇಳ್ತೀನಿ.
ಹೇಳು.
ನಂಗೆ ಗೊತ್ತಿದ್ರೆ ನಾನು ನಿಂಗೆ ಕೇಳ್ತಿದ್ದೆ ಹುಚ್ಚಿ. ನಂಗೆ ಗೊತ್ತಿಲ್ಲ ಅಂತ ಇವಳಿಗೆ ಕೇಳಿದೆ.
ನಿನ್ನ ಬಾಯಾಗ ಒಂದು ಮೂರ್ ಇಡ್ಸಿ ಮಣ್ಣ ಸುರಿಲಿ, ನಿನಗ ಗೊತ್ತಿಲ್ಲ.
ವಿಡಿಯೋ ಅಂತೆ. ಏ, ಇದು ಸಾಕು, ಒಂದೆರಡು ಅಕ್ಷರ ಗೊತ್ತಿಲ್ಲ ನಂಗೆ.
ಏ, ಸುಮ್ಮನೆ ನಿಂದ್ರ. ನಾ ಒಂದ್ ಹೇಳ್ತೀನಿ.
ಹಾ, ಹೇಳು. ಒಂದೇ 10 ಹೇಳು ಚಿನ್ನ. ಹಾ, ಹೇಳು.
ಹತ್ತು ಹೇಳಿ. ಏನ್ ಹೇಳ್ಬೇಕಂತಾನೆ ತಿಳಿಲಿಲ್ಲ ಈಗ. ಏನ್ ಹೇಳ್ಬೇಕನ್ನೋದು ಬರ್ತೋತಲ್ಲ ನನಗೀಗ. ಮಾವ, ಏನ್ ಕೇಳಲಿ ಇವನಿಗ? ಬಹಳ ಶಾರ್ಪ್ ಮೀನ್ ಐತಿ ಇದು. ಆ ತಡಿ, ನಾನ್ ಇವಾಗ ಈಗ ಬಂತು ನೋಡಿ ಇಲ್ಲಿಗೆ.
ಬಂತು.
ಆ ಬಂತದು. ಈಗ ಅಕಸ್ಮಾತ್ ಅಪ್ಪಿ ತಪ್ಪಿ ನಾನ್ ನಿನ್ನ ಮದ್ವಿ ಆದ್ರ ನಮ್ಮಪ್ಪ ನಿನಗೆ ಏನಾಗ್ತಾನ?
ಬಟಾಟಿಗೆ ಹಿಂದೆ ಹಾ, ಮಾವ ಆಗ್ತಾನೆ.
ಮಾವಾಗ್ತಾನ?
ಹೌದು.
ನಮ್ಮವ್ವ ಏನಾಗ್ತಾಳ?
ಕತ್ತೆ. ಅತ್ತೆ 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 ಅತ್ತೆ.
ಆ, ನಮ್ಮಪ್ಪನ ಅಣ್ಣ ನಿನಗೆ ಏನಾಗ್ತಾನ?
ದೊಡ್ಡಪ್ಪ ಆಗ್ತಾನೆ.
ದೊಡ್ಡಪ್ಪ. ಓಕೆ. ನಮ್ಮಪ್ಪನ ತಮ್ಮ ಏನಾಗ್ತಾನ?
ಚಿಕ್ಕಪ್ಪ ಆಗ್ತಾನೆ.
ಚಿಕ್ಕಪ್ಪಕ್ಕನ?
ಹಾ ಹಾ.
ಓಕೆ. ನಮ್ಮ ಅವ್ವನ ಅಕ್ಕ ಏನಾಗ್ತಾಳ?
ಅವ್ವನಕ್ಕ ಮರ್ತೋಯ್ತಲ್ಲೇ. ಹಾ, ದೊಡ್ಡಮ್ಮ ದೊಡ್ಡಮ್ಮ ದೊಡ್ಡಮ್ಮ.
ಲಗುನ ಹೇಳಬೇಕಾ? ದೊಡ್ಡಮ್ಮ.
ಹಾ.
ನನ್ನ ತಂಗಿ ಏನಾಗ್ತಾಳ?
ತಂಗಿ.
ಹ್ಮ್.
ಏ,
ಯಾರದ?
ನೀನ್ ಹೇಳೆ, ನಿನ್ ಮೊದ್ಲು ಹೇಳೆ, ಆಮೇಲೆ.
ಏ, ನಾನ್ ಏನಾಗ್ತೀನಿ ನಿನಗ?
ನೀನು ನೀನು ನನ್ನ ಹೆಂಡ್ತಿ.
ಆ? ಹೆಂಡ್ತಿ.
ಹಾ, ಚಿಕ್ಕ ಹೆಂಡ್ತಿ.
ನನ್ನ ತಂಗಿ. ಅಯ್ಯೋ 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 ಅಯ್ಯೋ, ನನ್ನ ಮಾಡ್ಕೊಳೋದಂತ ನನ್ನ ತಂಗಿ ಬಗ್ಗೆ ಬರೋ ಕನಸು ಕಾಣಕತ್ತಿ ಏನು? ಏ ಹಲ್ಕಟ ಬೇವರ್ಸಿ.
ನೀ ಹೊಡಿಬೇಡ, ನೋವಾಗ್ತದೆ.
ಅಲ್ಲಲೇ, ನಾನ್ ಮಾಡ್ಕೊಳೋದಂತ ನನ್ನ ತಂಗಿ ಬರೀ ಕನಸ ನಿನಗ?
ಅಲ್ಲ, ನಾ ಇವಳು ಹೆಂಡತಿ ಆದ್ರೆ ಇವಳು
ಏ, ಯಾರು ಹ್ಞೂ ಅಂದಿದ್ದು?
ಚಿಕ್ಕ ಹೆಂಡತಿ ಅಲ್ಲ.
ರಾಜಮಾಮ, ನೀ ಅಂದೇನ? ನನ್ನ ತಂಗಿ ನಿನಗ ಫ್ರೀ. ನನ್ನ ತಂಗಿ ನನ್ನ ರಾಜಮಾಮಗ ಫ್ರೀ ಕೊಟ್ಬಿಟ್ಟಿನ.
ನೀ ನನಗೆ
ಆ ಏ, ನನ್ನ ತಂಗಿಯರು ನಾಲ್ಕೈದು ಜನ ಇದಾರ, ಅವರೆಲ್ಲ ಏನೇನಾಗ್ತಾರ?
ಈಗ ಏನಿಲ್ಲ, ಪ್ರೀತಿಯಿಂದ ಕರಿತೀನಿ, ಚಿಕ್ಕ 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 ಹೆಂಡತಿ ಅಂತ ಕರಿತೀನಿ.
ಏನಂತ? ಅಯ್ಯ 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 ಅಯ್ಯ. ಏ, ನೀನು ಬೇಡ, ನಿನ್ನ ಮೆಣಸು ಬೇಡ, ನಿನ್ನ ಸಮಸ್ಯೆ ಬೇಡ, ನಾ ಹೋಗ್ತೀನ?
ಏ, ಹೋಗ್ಬೇಡ.
ಮತ್ತ?
ನಂದು ಮೆಣಸಿನ್ಕಾಯಿ ತಂದಿದ್ದೀನಿ, ನಾನು ಮಾಡ್ಲಿಕ್ಕೆ ಬಂದೀನಿ, ಯಾರು ಬೋಣಿ ಮಾಡಿಲ್ಲ, ತಗೊಳ್ಳೆ.
ನಿನ್ನ ಮೆಣಸು ಯಾರು ನೋಡ್ಬೇಕು ಮರ್ರ? ಈಟೊತ್ತದು ಬೆಂಡ ಹಾಕೊಂತ ಬಿಟ್ಟೈತಿ ಎಲ್ಲಾರು ಹೋಗಿ.
ಇದ್ದಾನೆ. ನೀನ್ ಇಲ್ಲಿದೆಯಲ್ಲ, ಯಾರಿಗೂ ಏನಾಗುದಿಲ್ಲ, ಸರಿನೇ ಇರುತ್ತೆ.
ಹೌದಾ? ತಗೋ ನೋಡ್ತೀನಿ ತಗೋನ.
ಹೌದು.
ಇರ ನೋಡೋಣ, ಒಂಬತ್ತು, ಇನ್ನೊಂದು ಒಂಬತ್ತು ಹಾಕಣ. ಮೆಣಸು ಉದ್ದೈತ, ಬೆಳ್ಳಗೈತ, ಕರ್ರಗೈತ, ಕೆಂಪಗೈತ, ದಪ್ಪ ಐತ. ರಾಜಮಾಮ ಹೆಂಗಿರುತ್ತ?
ಇಲ್ಲ, ಇದ್ ನೋಡೆ, ಇದ್ ನೋಡೆ.
ಮೂರ್ ಪಟ್ಟು, ಆರ್ ಪಟ್ಟು.
ನೋಡೆ, ಇದ್ ನೋಡೆ.
ನಮ್ಮ ಮಾವನ್ ಆರ್ ಪಟ್ಟು ಇರ್ಬೇಕದು. ನಮ್ಮ ರಾಜಮಾಮನ ಮೆಣಸರಿ ಇದು. ಹೆಂಗ ಪೆಂಡ ಕುಂತೈತೋ ಇದು. ಅಲ್ಲ, ಮುಂದಿನ ತುದಿನಾಗ ಸುತ್ಕೊಂಡ್ಬಿಟ್ಟೈತಲ್ಲೋ. ಏ, ಇದು ಮುಂದ ಪೂರ ಸೌದೋಗ್ಬಿಟ್ಟೈತಲ್ಲ.
ರಾಜು ಮಾಮ ಕಡಿಮೆ ಹಾಕೊಂಡಿದ್ದಾನೆ, ನಿನ್ ತರನೇ ಗದ್ದು ಡೊಂಕ್ ಹಾಕೊಂಡಿದ್ದಾನೆ ನೋಡು. ನಿನ್ ತರನೇ ಹೀಗೆ ಹಾಕೊಂಡಿದ್ದೆ ಅದು.
ಏ, ಹಂಗಲ್ಲ ಅದು.
ಹಾ.
ನಮ್ಮ ಮಾವನ್ ತರ ಡೊಂಕಾಗೈತೆ ಅದು. ಮುಂದೆ ತುದಿನ ಸೌದೈತಿ ಅಂದ್ಮೇಲೆ ಏಟ್ ಕೆಲಸ ಇರ್ಬೇಕು ಈ ಒಣ ಮೆಣಸಿನ್ಕಾಯ್ದು. ಏ, ನೀ ಏನಾರ ಹೇಳಪ್ಪ, ನೀನ ಮೆಣಸು ಬೇಡ, ಏನ ಬೇಡ, ನಾ ಹೋಗ್ತೀನ ಮತ್ತ.
ಹಾ, ಓಕೆ. ಏ ಏ, ಹಾಗ್ ಮಾಡ್ಬೇಡ, ಹಾಗ್ ಮಾಡ್ಬೇಡ. ಅಂದಂಗೆ ಅಂದಂಗೆ
ಅಂದಂಗ ಹುಡುಗ ಹೆಂಗಿದ್ರು ನೋಡಕ ಮಸ್ತ್ ಇದನ್ನ. ಇವನ್ನ ಪ್ರೀತಿ ಮಾಡಿ ಇರೋ ಬರೋ ರೊಕ್ಕ ಎಲ್ಲ ದೋಚ್ಕೊಂಡು ಕೈ ಕೊಟ್ಟು ಹೋದ್ರ ಆತು. ಏನಿಲ್ಲ, ಏನಿಲ್ಲ. ನೀನ್ ನನ್ ಲವ್ ಮಾಡ್ತಿ?
ಲವ್ ಮಾಡ್ತಿ?
ಸರ್, ಎತ್ತ ಬೇಡ, ಎತ್ತ ಬೇಡ.
ಈಗ ಏನ್ ಮಾಡ್ತಿ? ಎಲ್ಲಿ ಎಲ್ಲಿ ಮಾಡ್ಲಿ ನಾವು? ಎಲ್ಲಿ ಲವ್ ಮಾಡ್ಲಿ?
ಏ, ಇರ, ಏ, ಇರ.
ಏ, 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 ಏ,
ನಾ ಬ್ಯಾರೇದು ಮಾಡಿದ್ ನೋ ಮರೆ, ಕೆಳಗ ಜೋತಾಡ್ತಿರ್ಬೇಕು.
ಈ ಹುಬ್ಳಿ ಹುಡುಗಿ ಡೇಂಜರ್ ಇದ್ದಾಳೋ ಮಾರಾಯ.
ಮಾವ.
ಬಿಟ್ರೆ ನೀನ್ ಎಲ್ಲ ಹೇಳ್ತೀನಿ ನಂದು.
ಹೌದಿಲ್ಲ, ನಮ್ಮ ಪವರ್ ಬಗ್ಗೆ ತಿಳಿತಾನೆ.
ಹೌದೌದು. ಹೌದು.
ಮತ್ತೆ ಇದ ಊರಪ್ಪ ನಮ್ಮ ಮಾವ ಒಂಬತ್ತು ಬೇಕಂತೆ. ಹಾಕ ಜಾಡ್ತ ಜಾಡ್ತ.
ಮತ್ತೆ.